ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಿಂಪಲ್ಲಾಗಿ ಹಾಗೂ ರುಚಿಯಾಗಿ ಬೆಳ್ಳುಳ್ಳಿ ಚಿಕನ್ ಹೆಂಗೆ ಮಾಡೋದಂತ ತೋರಿಸ್ತಿ. ಅದಕ್ಕೂ ಮುಂಚೆ ನಾನು ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕಕ. ಈಗ ಸಿಂಪಲ್ಲಾಗಿ ಬೆಳ್ಳುಳ್ಳಿ ಚಿಕನ್ ಹೆಂಗೆ ಮಾಡೋದಂತ ಕಾಂಬ. ಬೆಳ್ಳುಳ್ಳಿ ಚಿಕನ್ ಮಾಡೋಕ್ಕೆ ಅರ್ಧ ಕೆಜಿ ಸ್ಕಿನ್ ಔಟ್ ಚಿಕನನ್ನು ತಗೊಂಡಿದ್ದಿ. ಇದನ್ನು ಒಂದು 2-3 ಸಲ ಲೈಕ್ ಮಾಡಿ ತೊಳೆದಿಟ್ಕೊಂಡಿದ್ದಿ. ಮೀಡಿಯಮ್ ಸೈಜಾಗೆ ಚಿಕನ್ ಪೀಸ್ ಇತ್ತು. ಈಗ ಇದನ್ನು ಸೈಡಿಗೆ ಇಟ್ಕೊಂಡು ಮಸಾಲೆ ರುಬ್ಕೊಂಬ. ಮಿಕ್ಸಿ ಜಾರಿಗೆ 12ರಿಂದ 13 ಎಸಳು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ತಾ ಇದ್ದಿ. ಸಣ್ಣ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿ ಹಾಕ್ತಾ ಇದ್ದಿ. ಆಮೇಲೆ 2.5 ಚಮಚ ಆಪಷ್ಟು ಹೋಮ್ ಮೇಡ್ ಮಸಾಲ ಪುಡಿನ ಹಾಕ್ತಾ ಇದ್ದಿ. ನೀವು ಬೇಕಾದ್ರೆ ಖಾರದ ಪುಡಿ ಅಥವಾ ಒಣ ಮೆಣಸನ್ನು ಬೇಕಾದ್ರೂ ಹಾಕಿ ರುಬ್ಕೊಂಡ್ಲಕ್ಕ. ಸ್ವಲ್ಪ ನೀರು ಹೈಕೊಂಡು ನುಣ್ಣಗೆ ಮಾಡಿ ದಪ್ಪ ಹದದಾಗೆ ರುಬ್ಕೊಂಬ. ಈಗ ಬೆಳ್ಳುಳ್ಳಿ ಚಿಕನಿಗೆ ಮಸಾಲೆನ ರುಬ್ಕೊಂಡಾಯಿತು. ತುಂಬ ದಪ್ಪ ಹದದಾಗೆ ರುಬ್ಬಿ ಇಟ್ಕೊಂಡಿದ್ದಿ. ಕ್ಲೀನ್ ಮಾಡಿ ತೊಳೆದಿಟ್ಕೊಂಡು ಚಿಕನಿಗೆ ಈಗ ರುಬ್ಬಿ ಇಟ್ಕೊಂಡು ಮಸಾಲೆನ ಹಾಕ್ತಾ ಇದ್ದಿ. ಮಸಾಲೆ ಹಾಕಿ ಆದ್ಮೇಲೆ ಸುಮಾರು ಅರ್ಧ ಅಥವಾ 1 ಗಂಟೆ ಹೊತ್ತು ಮ್ಯಾರಿನೇಟ್ ಹಾಕಕ್ಕೆ ಬಿಡ್ಕೊ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕ್ತಾ ಇದ್ದಿ. ಕಲ್ಲುಪ್ಪಿದ್ರೆ ಕಲ್ಲುಪ್ಪನ್ನು ಬೇಕಾದ್ರೂ ಯೂಸ್ ಮಾಡ್ಲಕ್ಕ. ಆಮೇಲೆ ಅರ್ಧ ಚಮಚ ಅರ್ಶಿನದ ಪುಡಿ ಹಾಕ್ತಾ ಇದ್ದಿ. 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದನ್ನು ಲೈಕ್ ಮಾಡಿ ಕಲ್ಸ್ಕಣಕ. ಚಿಕನಿಗೆ ಮಸಾಲೆ ಲಾಯ್ಕಾಯಿ ಹಿಡಿಕ. ಇದು ಚೆನ್ನಾಗಿ ಹಿಡ್ದಾದ್ಮೇಲೆ ಇದನ್ನು ಸುಮಾರು 1 ಗಂಟೆ ಹೊತ್ತು ನಾನು ಮ್ಯಾರಿನೇಟ್ ಹಾಪ್ಗೆ ಬಿಡ್ತಾ ಇದ್ದಿ. ಟೈಮ್ ಇಲ್ಲ ಅಂಬಂಗಿದ್ರೆ ಒಂದು ಅರ್ಧ ಗಂಟೆ ಆರು ಮ್ಯಾರಿನೇಟ್ ಹಾಪ್ಗೆ ಬಿಡ್ಕ. ನಾವು ಮ್ಯಾರಿನೇಟ್ ಹಾಪ್ಗೆ ಎಷ್ಟೊತ್ತು ಬಿಡುತ್ತೋ ಚಿಕನಿಗೆ ಉಪ್ಪು ಖಾರ ಎಲ್ಲ ಅಷ್ಟು ಲೈಕ್ ಹಿಡಿತ್ತು. ಈಗ ಸುಮಾರು 1 ಗಂಟೆ ಹೊತ್ತು ಚಿಕನ್ನು ಮ್ಯಾರಿನೇಟ್ ಆಯಿತು. ಇದಕ್ಕೆ ಉಪ್ಪು ಖಾರ ಎಲ್ಲ ಲಾಯ್ಕಾಯಿ ಹಿಡ್ದಿತ್ತು. ಈಗ ಇದನ್ನು ಫ್ರೈ ಮಾಡುವ. 6ರಿಂದ 7 ಚಮಚ ಫಸ್ಟು ಎಣ್ಣೆನ ಹಾಕ್ತಾ ಇದ್ದಿ. ನಾನಿವತ್ತು ಇದಕ್ಕೆ ತೆಂಗಿನೆಣ್ಣೆನ ಯೂಸ್ ಮಾಡಿದ್ದಿ. ನೀವು ಮನೆಗೆ ಯೂಸ್ ಮಾಡುವ ಯಾವ ಎಣ್ಣೆ ಬೇಕಾದ್ರೂ ಹಾಕ್ಲಕ್ಕ. ತೆಂಗಿನೆಣ್ಣೆ ಹಾಕ್ರೆ ರುಚಿ ತುಂಬ ಲಾಯ್ಕಿರುತ್ತೆ. ಹಾಗಾಗಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದಿ. ಇದನ್ನು ಲಾಯ್ಕ್ ಮಾಡಿ ಫ್ರೈ ಮಾಡ್ಕೊಂಬ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಮಸಾಲೆ ಹಚ್ಚಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡು ಚಿಕನನ್ನು ಹಾಕ್ತಾ ಇದ್ದಿ. ಬೆಳ್ಳುಳ್ಳಿ ಚಿಕನಿಗೆ ಹಸಿಮೆಣಸು ಮತ್ತು ಈರುಳ್ಳಿನ ಹಾಕ್ಲಕ್ಕ. ನಾನಿವತ್ತು ಅವೆರಡನ್ನು ಯೂಸ್ ಮಾಡ್ತಾ ಇಲ್ಲ. ಮ್ಯಾರಿನೇಟ್ ಮಾಡಿ ಚಿಕನ್ ಹಾಕಿ ಆದಮೇಲೆ ಸುಮಾರು 10 ನಿಮಿಷ ಇದನ್ನು ಎಣ್ಣೆಗೆ ಲೈಕ್ ಮಾಡಿ ಬೇಯಿಸ್ಕಣಕ. ಇವತ್ತು ನಾನು ಬೆಳ್ಳುಳ್ಳಿ ಚಿಕನಿಗೆ ನೀರನ್ನು ಹಾಕ್ತಾ ಇಲ್ಲ. ನಿಮಗೆ ಟೈಮ್ ಇಲ್ಲ ಅಂಬಾಗಿದ್ರೆ ಒಂದು 10 ನಿಮಿಷ ಆರು ಮ್ಯಾರಿನೇಟ್ ಹಾಕಿ ಬಿಟ್ಟರೆ ಸಾಕು. ಮ್ಯಾರಿನೇಟ್ ಮಾಡಿ ಇಟ್ಕೊಂಡು ಎಲ್ಲ ಚಿಕನ್ ಪೀಸನ್ನು ಹಾಕಿ ಆಯಿತು. ಈಗ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಲೈಕ್ ಮಾಡಿ ಬೇಯಿಸ್ಕೊಂಬ. ಈಗ ಸುಮಾರು ಹೊತ್ತಾಯಿತು. ಮುಚ್ಚದ ಮುಚ್ಚಳ ತೆಗಿತಾ ಇದ್ದಿ. ಇದನ್ನು ಒಂದ್ಸಲ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ.
ಚಿಕನ್ ಬೆಂದಿತ್ತು, ಹಂಗಾಗಿ ಎಣ್ಣೆ ಎಲ್ಲ ಸೈಡ್ ಬಿಟ್ಟಿತ್ತು. ಇದನ್ನು ಒಂದ್ಸಲ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು 3ರಿಂದ 4 ನಿಮಿಷ ಲೈಕ್ ಮಾಡಿ ಬೇಯಿಸ್ಕೊಂಬ. ನಿಮಗೆ ಬೆಳ್ಳುಳ್ಳಿ ಚಿಕನ್ ಸ್ವಲ್ಪ ಗ್ರೇವಿ ಹದದಾಗೆ ಬೇಕಂಬಾಗಿದ್ದರೆ ಮಸಾಲೆ ರುಬ್ಬೋತ್ತಿಗೆ ನೀರನ್ನು ಸ್ವಲ್ಪ ಜಾಸ್ತಿ ಹಾಕಿ ರುಬ್ಬಿ, ಇಲ್ಲ ಅಂದರೆ ಮ್ಯಾರಿನೇಟ್ ಮಾಡಿದ್ದು ಚಿಕನ್ ಹಾಕಿ ಎಣ್ಣೆಗೆ ಫ್ರೈ ಆದ್ಮೇಲೆ ಸ್ವಲ್ಪ ನೀರು ಹಾಕಿ. ಈಗ ಬೆಳ್ಳುಳ್ಳಿ ಚಿಕನ್ ರೆಡಿ ಆಯಿತು. ಇದಕ್ಕೀಗ ನಾನು ಕಟ್ ಮಾಡಿ ಇಟ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದಿ. ಕೊತ್ತಂಬರಿ ಸೊಪ್ಪು ಹಾಕಿ ಆದ್ಮೇಲೆ ಒಂದ್ಸಲ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಈಗ ಸಿಂಪಲ್ಲಾಗಿ ಹಾಗೂ ರುಚಿಯಾಗಿ ಮಾಡಿದ ಬೆಳ್ಳುಳ್ಳಿ ಚಿಕನ್ ರೆಡಿ ಆಯಿತು. ಬೆಳ್ಳುಳ್ಳಿ ಚಿಕನ್ ಮಾಡೋಕ್ಕೆ ಜಾಸ್ತಿ ಟೈಮ್ ಬೇಡ, ಬೇಗ ಬೇಗ ಆತ್ತು. ಬೆಳ್ಳುಳ್ಳಿ ಚಿಕನ್ ಫ್ಲೇವರ್ ತುಂಬ ಲೈಕ್ ಇರುತ್ತೆ, ರುಚಿನೂ ಅಷ್ಟೇ ಡಿಫ್ರೆಂಟಾಗಿ ಇರುತ್ತೆ. ದೋಸೆ, ಇಡ್ಲಿ, ಚಪಾತಿ ಯಾವುದಕ್ಕೆ ಬೇಕಾದ್ರೂ ಲೈಕ್ ಆತ್ತು. ಇಲ್ಲ ಅಂದರೆ ತರಕಾರಿ ಸಾರು ಜೊತೆಗೆ ಇದನ್ನು ಸೈಡ್ ಡಿಶ್ ಆಗಿ ಬೇಕಾದ್ರೂ ಯೂಸ್ ಮಾಡ್ಲಕ್ಕ. ಬೆಳ್ಳುಳ್ಳಿ ಚಿಕನನ್ನು ಬೇರೆ ಬೇರೆ ವಿಧಾನದಾಗ ಮಾಡ್ತರು. ನಾನಿವತ್ತು ತುಂಬ ಸಿಂಪಲ್ಲಾಗಿ ಬೆಳ್ಳುಳ್ಳಿ ಚಿಕನ್ ಹೆಂಗೆ ಮಾಡೋದಂತ ತೋರಿಸಿದಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಮನೆಗೆ ಟ್ರೈ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.